ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆಕಾಶವಾಣಿ ಸಂಗೀತ ಸಮ್ಮೇಳನ ಭಾರತದ ಪ್ರತಿಷ್ಠಿತ ಸಾಂಸ್ಕೃತಿಕ ಉತ್ಸವ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಅರವತ್ತಾರು ಸಂಗೀತ ಸಮ್ಮೇಳನಗಳು ನಡೆದಿವೆ. ಪ್ರಸಕ್ತ ವರ್ಷದಲ್ಲಿ ನಡೆಯುತ್ತಿರುವ ಸಮ್ಮೇಳನ ಅರವತ್ತೇಳನೆಯ ಸಮ್ಮೇಳನವಾಗಿದೆ. ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಪಸರಿಸುವಲ್ಲಿ ಕರ್ನಾಟಕ, ಹಿಂದೂಸ್ಥಾನಿ ಶಾಸ್ತ್ರೀಯ ಸಂಗೀತಗಳು ಮಹತ್ವಪೂರ್ಣ ಪಾತ್ರವನ್ನು ವಹಿಸಿವೆ. ಅಲ್ಲದೆ ಲಘು ಸಂಗೀತ ಮತ್ತು ಜನಪದ ಸಂಗೀತಗಳಿಗೂ ಸಮಾನ ಆದ್ಯತೆಯನ್ನು ನೀಡುತ್ತಾ ಬರಲಾಗಿದೆ. ಭಾರತದ ಸಮೃದ್ಧ ಶ್ರೀಮಂತ ಸಂಗೀತ ಪರಂಪರೆಯನ್ನು ಜನಪ್ರಿಯಗೊಳಿಸುವುದು ಈ ಸಮ್ಮೇಳನಗಳ ಗುರುತರ ಉದ್ದೇಶವಾಗಿದೆ. ಸುಪ್ರಸಿದ್ಧ ಗಾಯಕ, ಗಾಯಕಿಯರಲ್ಲದೆ ಉದಯೋನ್ಮುಖ ಪ್ರತಿಭೆಗಳ ಪ್ರದರ್ಶನಕ್ಕೆ ಇದು ಪ್ರತಿಷ್ಠಿತ ವೇದಿಕೆಯಾಗಿದೆ. ತೊಂಬತ್ತೊಂದನೇ ವರ್ಷದ ಸಂಭ್ರಮಾಚರಣೆಯಲ್ಲಿರುವ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೈಸೂರಿನಲ್ಲಿ ಇದೇ ತಿಂಗಳ ಇಪ್ಪತ್ತ್ಮೂರರಂದು ಆಯೋಜಿತವಾಗುತ್ತಿರುವ ಆಕಾಶವಾಣಿ ಸಂಗೀತ ಸಮ್ಮೇಳನದಲ್ಲಿ ಉನ್ನತ ಶ್ರೇಣಿಯ ವೀಣಾ ವಿದುಷಿ ಡಾಕ್ಟರ್ ಎಸ್ ವಿ ಸಹನಾ ಅವರ ವೀಣಾವಾದನ, ನಾಡಿನ ಖ್ಯಾತ ಮೃದಂಗ ವಿದ್ವಾಂಸರಾದ ಎಚ್ ಎಲ್ ಶಿವಶಂಕರಸ್ವಾಮಿ ಮತ್ತು ತಂಡದವರಿಂದ ಮೃದಂಗ ತರಂಗ ಕಾರ್ಯಕ್ರಮಗಳು ನಡೆಯಲಿವೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಅಲಸೆ ಅವರು ದೀಪ ಬೆಳಗಿಸುವುದರ ಮೂಲಕ ಸಾಂಕೇತಿಕವಾಗಿ ಚಾಲನೆ ನೀಡುವವರು. ಆಕಾಶವಾಣಿ ಮೈಸೂರು ಕೇಂದ್ರದ ಮುಖ್ಯಸ್ಥರಾದ ಬೇದ್ರೆ ಎನ್ ಮಂಜುನಾಥ್, ತಾಂತ್ರಿಕ ವಿಭಾಗದ ಮುಖ್ಯಸ್ಥರಾದ ಪಿ ಆನಂದನ್, ಕಾರ್ಯಕ್ರಮದ ನಿರ್ವಾಹಕರಾದ ಎನ್ ಕೇಶವಮೂರ್ತಿ ಅವರು ಉಪಸ್ಥಿತರಿರುತ್ತಾರೆ. ಕಾರ್ಯಕ್ರಮಕ್ಕೆ ಸಾರ್ವಜನಿಕರೆಲ್ಲರಿಗೂ ಉಚಿತ ಪ್ರವೇಶವಿದೆ. ಇದೇ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಜೆ ಸರಿಯಾಗಿ ಆರು ಗಂಟೆಗೆ ಪ್ರಾರಂಭವಾಗುವ ಈ ಸಮ್ಮೇಳನ ಮೈಸೂರಿನ ಕುವೆಂಪು ನಗರದಲ್ಲಿರುವ ವೀಣೆ ಶೇಷಣ್ಣ ಭವನ ಗಾನಭಾರತಿಯಲ್ಲಿ ನಡೆಯಲಿದೆ.
ಅಧೀನಕ್ಕೆ ತೆಗೆದುಕೊಂಡ ನಂತರದಲ್ಲಿ ಆಕಾಶವಾಣಿ ಸಂಗೀತ ಸಮ್ಮೇಳನ ಅನ್ನುವಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು. ಅರವತ್ತಾರು ಸಮ್ಮೇಳನಗಳನ್ನು ನಡೆಸಿ ಅರವತ್ತೇಳನೇ ಅಖಿಲ ಭಾರತ ಸಂಗೀತ ಸಮ್ಮೇಳನಕ್ಕೆ ಈ ವರ್ಷ ಹಲವು ಆಕಾಶವಾಣಿ ಕೇಂದ್ರಗಳು ಸಜ್ಜಾಗಿವೆ. ಒಂದು ವಿಚಾರ ಏನು ಅಂತಂದರೆ, ಬಹುಶಃ ಮೈಸೂರು ಒಡೆಯರು ಕಲೆ, ಸಾಹಿತ್ಯ, ಸಂಗೀತಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ರು. ಆ ಮೂಲಕ ಹಲವಾರು ಮಹತ್ವದ ಕೃತಿಗಳು ನಮಗೆ ಈಗಲೂ ಕೂಡ ಲಭ್ಯ ಆಗಿದೆ. ಹಲವಾರು ಸಂಗೀತಜ್ಞರು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಆದ್ಯತೆಯನ್ನ ಕೊಡ್ತಾ ಇರುವಂತಹ ಒಂದು ಸಂಸ್ಥೆ ಅನ್ನೋದಾದರೆ ಅದು ಆಕಾಶವಾಣಿ ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ.
ಭಾಷಿಕ ನೆಲೆಯಲ್ಲಿ, ಕೇವಲ ಶ್ರವ್ಯ ನೆಲೆಯಲ್ಲಿ ಬಿತ್ತರಿಸುವಂತಹ ಕಾರ್ಯಕ್ರಮಗಳು ಹಲವು ಮಂದಿಯನ್ನ ಏಕಕಾಲದಲ್ಲಿ ಸಮೀಪಿಸಿ ಅವರಿಗೆ ಶಿಕ್ಷಣ, ಮನರಂಜನೆ, ಮಾಹಿತಿಯನ್ನ ಏಕಕಾಲದಲ್ಲೇನೆ ನೀಡ್ತಾ ಬರ್ತಾ ಇದೆ. ಅಖಿಲ ಭಾರತ ಆಕಾಶವಾಣಿ ಸಂಗೀತ ಸಮ್ಮೇಳನ ಒಂದೇ ಕಾಲದಲ್ಲಿ, ಅಂದರೆ ಏಕಕಾಲದಲ್ಲಿ ಹಲವು ಕೇಂದ್ರಗಳಲ್ಲಿ ನಡೆಯುತ್ತೆ. ಮೈಸೂರು ಆಕಾಶವಾಣಿಗೆ ಸುಮಾರು ಒಂದು ಹದಿನೈದು ಹದಿನಾರು ವರ್ಷಗಳ ಹಿಂದೆಯಷ್ಟೇನೆ ಆ ಒಂದು ಅವಕಾಶ ಸಿಕ್ಕಿತ್ತು. ಮೈಸೂರು ಆಕಾಶವಾಣಿ ತನ್ನ ತೊಂಬತ್ತನೇ ವರ್ಷವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿತು. ತಮ್ಮೆಲ್ಲರ ಒಂದು ಪ್ರಚಾರ ಅದಕ್ಕೆ ಅಭೂತಪೂರ್ವವಾಗಿ ಸಿಕ್ತು, ನಮಗೆ ಬಹಳ ಸಂತೋಷ ಆಯಿತು. ಆ ತೊಂಬತ್ತು ವರ್ಷವನ್ನ ಪೂರೈಸಿದ ನಂತರದಲ್ಲಿ ಒಂದು ಮಹತ್ವದ ಪ್ರಮುಖವಾದ ಕಾರ್ಯಕ್ರಮವಾಗಿ ಅಖಿಲ ಭಾರತ ಸಂಗೀತ ಸಮ್ಮೇಳನ ಇದೇ ಇಪ್ಪತ್ಮೂರರಂದು ಭಾನುವಾರ ನಡೆಯಲಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವಷ್ಟು ವಿವರಗಳನ್ನ ನೀಡಲಿಕ್ಕೋಸ್ಕರ ನಮ್ಮ ನಿಲಯದ ಮುಖ್ಯಸ್ಥರಾಗಿರುವಂತಹ ಬೇದ್ರೆ ಎನ್ ಮಂಜುನಾಥ್ ಅವರು ಇದ್ದಾರೆ. ಕಾರ್ಯಕ್ರಮ ನಿರ್ವಾಹಕರು, ಕಾರ್ಯಕ್ರಮ ಸಂಯೋಜಕರು ಆದಂತಹ ಎನ್ ಕೇಶವಮೂರ್ತಿ ಅವರು ಇದ್ದಾರೆ. ಹಾಗೆಯೇ ತಾಂತ್ರಿಕ ವಿಭಾಗದ ಮುಖ್ಯಸ್ಥರಾದಂತಹ ಪಿ ಆನಂದನವರು ಇದ್ದಾರೆ. ನಾನು ಡಾಕ್ಟರ್ ಮೈಸೂರು ಉಮೇಶ್, ನನ್ನ ಜೊತೆಯಲ್ಲಿ ನನ್ನ ಸಹೋದ್ಯೋಗಿಗಳು ಶಾಂತ್ ಕುಮಾರ್ ಮತ್ತೆ ರವಿಶಂಕರ್, ಎಚ್ ಎಲ್ ಶಿವಶಂಕರ ಸ್ವಾಮಿ, ಭಾರತಿಯವರು ಇದ್ದಾರೆ. ಮತ್ತೆ ಇನ್ನೊಂದು ಇಲ್ಲಿ ರಮಾವಿ ಬೆಣ್ಣೂರವರು ಸಂಗೀತಗಾರರು, ಹಾಗೆಯೇ ಸಂಗೀತ ವಿಶ್ಲೇಷಕರು ವಿಶ್ಲೇಷಕರು ಎಲ್ಲರೂ ಕೂಡ ಇದ್ದಾರೆ. ಹಾಗೆಯೇ ಪದ್ಮಾವತಿ ನರಸಿಂಹ ನರಸಿಂಹನ್ ಅವರು ಕೂಡ ಈ ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿ ನಡೀತಾ ಇದೆ. ತಮಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಆ ಮುಂದಿನ ವಿವರಗಳನ್ನ ನಮ್ಮ ಕಾರ್ಯಕ್ರಮ ನಿರ್ವಾಹಕರಾಗಿರುವಂತಹ ಎನ್ ಕೇಶವಮೂರ್ತಿಯವರು ನೀಡ್ತಾರೆ.
ನೀವು ಮುದ್ರಣ ಮಾಧ್ಯಮದವರು, ಹಾಗೆ ಶ್ರವ್ಯ ಮಾಧ್ಯಮದವರು ಕೂಡ ಬಹಳ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಬಹಳ ದಿನಗಳ ನಂತರ ನಿಮ್ಮನ್ನೆಲ್ಲ ನೋಡುವಂತಹ ಒಂದು ಸೌಭಾಗ್ಯ. ಯಾಕೆಂದರೆ ನಾವು ತೊಂಬತ್ತು ವರ್ಷದ ಏನು ಆಚರಣೆ ಮಾಡಿದ್ವಿ, ಅವಾಗ ಪ್ರೆಸ್ ಕ್ಲಬ್ಗೆ ಹೋಗಿ ಮಾಡಿಬಿಟ್ಟಿದ್ವಿ. ಆದರೆ ಈ ಬಾರಿ ಆಕಾಶವಾಣಿಗೆ ತಮ್ಮನ್ನೆಲ್ಲ ಕರೆಸೋಣ, ಇದು ಒಂದು ಸುಯೋಗ ಅನ್ನೋ ದೃಷ್ಟಿಯಲ್ಲಿ ನಾವು ಆಹ್ವಾನವನ್ನು ಕೊಟ್ಟಿದ್ವಿ. ನಮ್ಮ ಆಹ್ವಾನವನ್ನು ಮನ್ನಿಸಿ ತಾವೆಲ್ಲ ನಮ್ಮ ಆಕಾಶವಾಣಿ ಕೇಂದ್ರಕ್ಕೆ ಬಂದಿದ್ದೀರಿ. ಮೊದಲಿಗೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು, ವಂದನೆಗಳು ಸರ್. ಆಕಾಶವಾಣಿ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ, ವಿಶೇಷವಾಗಿ ಶ್ರವ್ಯ ಮಾಧ್ಯಮದಲ್ಲಿ ಇವತ್ತಿಗೂ ಮಾಹಿತಿ, ಶಿಕ್ಷಣ ಮತ್ತು ಮನೋರಂಜನೆಯನ್ನು ಉದ್ದೇಶವಾಗಿಟ್ಟುಕೊಂಡು ಅಭಿವೃದ್ಧಿ ಪತ್ರಿಕೋದ್ಯಮದ ಪರವಾಗಿ ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆ. ಆಕಾಶವಾಣಿಯ ಸಂಗೀತ ಸಮ್ಮೇಳನ ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಆರಂಭ ಆಗಿದ್ದು, ಈಗ ನಡೀತಾ ಇರೋದು ಅರವತ್ತೇಳನೇ ಸಂಗೀತ ಸಮ್ಮೇಳನ.
ಸಂಗೀತ ಕ್ಷೇತ್ರದಲ್ಲಿ ಇವತ್ತು ಏನು ಹೆಸರನ್ನು ಮಾಡಿದ್ದಾರೆ ಅವರೆಲ್ಲರೂ ಆಕಾಶವಾಣಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿರೋರು. ಮತ್ತೆ ತಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ, ಇವತ್ತಿಗೂ ಈ ದೇಶದಲ್ಲಿ ಸಂಗೀತ ಧ್ವನಿಯನ್ನ ಪರೀಕ್ಷೆ ಮಾಡುವಂತಹ ಏಕೈಕ ಸಂಸ್ಥೆ ಆಕಾಶವಾಣಿ. ನಾವು ಧ್ವನಿ ಪರೀಕ್ಷೆಯನ್ನು ಮಾಡಿ ಕಲಾವಿದರಿಗೆ ಗ್ರೇಡನ್ನು ಕೊಟ್ಟು ನಮ್ಮಿಂದ ಬಿ ಹೈ ಗ್ರೇಡನ್ನು ಪಡೆದುಕೊಂಡಿರುವಂಥವರು ದೂರದರ್ಶನದಲ್ಲಿ ಕೆಲಸವನ್ನ ಕಾರ್ಯವನ್ನು ಮಾಡ್ತಾರೆ, ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಎ ಟಾಪ್ ಶ್ರೇಣಿಯವರೆಗೂ ಕೂಡ ನಮ್ಮಲ್ಲಿ ಶ್ರೇಣಿಯನ್ನು ಕೊಡ್ತೀವಿ. ಇವತ್ತಿಗೂ ಧ್ವನಿ ಪರೀಕ್ಷೆಯನ್ನು ಮಾಡ್ತಾ ಇರೋದು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆಕಾಶವಾಣಿ. ಮೈಸೂರು ಆಕಾಶವಾಣಿಯಲ್ಲಿ ಶಾಸ್ತ್ರೀಯ ಸಂಗೀತ, ಜನಪದ ಸಂಗೀತ ಮತ್ತೆ ಡಿವೋಷನಲ್ ಸಾಂಗ್ಸ್ ಅಂದ್ರೆ ಸುಗಮ ಸಂಗೀತ, ಭಾವಗೀತೆ, ಹರಿಕತೆ, ಕಾವ್ಯವಾಚನ, ಹೀಗೆ ಬಹಳಷ್ಟು ಪ್ರಭೇದಗಳಲ್ಲಿ ಧ್ವನಿ ಪರೀಕ್ಷೆಯನ್ನು ಮಾಡ್ತೀವಿ. ಹಾಗೆ ಕಾರ್ಯವನ್ನ, ಅವರ ಕಲೆಯನ್ನ ನಾವು ಧ್ವನಿ ಮುದ್ರಿಸಿ ಅದನ್ನ ನಾವು ಪ್ರಸಾರ ಕೂಡ ಮಾಡ್ತೇವೆ. ಬಹಳ ಹೆಮ್ಮೆಯಿಂದ ನಾನು ಈ ಮಾತನ್ನ ಹೇಳಬೇಕು, ನಮ್ಮಲ್ಲಿ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರದಷ್ಟು ಜನ ಕಲಾವಿದರು ಇವತ್ತಿಗೂ ಕೂಡ ಪ್ರತಿ ವರ್ಷ ನಮ್ಮಲ್ಲಿ ಪರ್ಫಾರ್ಮ್ ಮಾಡ್ತಾರೆ. ಅಂದ್ರೆ ನಮ್ಮಲ್ಲಿ ಗ್ರೇಡೆಡ್ ಕಲಾವಿದರಾಗಿದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಅವರಿಗೆ ಅವಕಾಶವನ್ನು ಕೊಡ್ತೇವೆ. ನಮ್ಮಲ್ಲಿ ರಾಷ್ಟ್ರೀಯ ಸಂಗೀತ ಕಾರ್ಯಕ್ರಮ ಅಂತ ಇರುತ್ತೆ, ಅಲ್ಲಿಗೂ ಕೂಡ ನಾವು ಕಲಾವಿದರನ್ನ ಕಳಿಸ್ತೇವೆ. ಹಾಗೆ National Programme for Regional Folk and Light ಅಂತ ಹೇಳಿ ಅಲ್ಲಿಗೂ ಕೂಡ ನಾವು ಜನಪದ ಕಲಾವಿದರನ್ನ, ಲಘು ಶಾಸ್ತ್ರೀಯ ಗಾಯನಕಾರರನ್ನ ನಾವು ಕಳಿಸ್ತೇವೆ. ಈ ಬಾರಿ ಏನು ನಾವು ಅರವತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ, ಇದನ್ನ ಬರೋ ಇಪ್ಪತ್ತ ಮೂರನೇ ತಾರೀಕಿನಂದು ಭಾನುವಾರ ಸಂಜೆ ಆರು ಗಂಟೆಗೆ ಮೈಸೂರಿನ ಕುವೆಂಪು ನಗರದಲ್ಲಿರುವಂತಹ ಗಾನಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ನಾವು ಏರ್ಪಾಡು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಮೈಸೂರಿನಲ್ಲಿರುವಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ನಂತರ ಎರಡು ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಅಲ್ಲಿ ಜರುಗ್ತವೆ. ಮೊದಲನೆಯದು ನಮ್ಮದೇ ನಿಲಯದ ಕಲಾವಿದರಾದಂತಹ ವಿದ್ವಾನ್ ಎಚ್ ಎಲ್ ಶಿವಶಂಕರ ಸ್ವಾಮಿ ಅವರ ಮೃದಂಗ ತರಂಗ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಇದೇ ಮೈಸೂರಿನ ಹೆಮ್ಮೆಯ ಕಲಾವಿದರು ಮತ್ತು ಇತ್ತೀಚೆಗಷ್ಟೇ ಎ ಟಾಪ್ ಶ್ರೇಣಿಯನ್ನು ಪಡ್ಕೊಂಡಿರುವಂತಹ ಡಾಕ್ಟರ್ ಎಸ್ ವಿ ಸಹನ ಅವರ ವೀಣಾವಾದನ ಕೂಡ ಪ್ರಸಾರ ಆಗ್ತದೆ. ಸುಮಾರು ಒಂದೂವರೆ ಗಂಟೆಗಳ ಕಾಲದ ಕಾರ್ಯಕ್ರಮ. ಸಾರ್ವಜನಿಕರಿಗೆ ಮುಕ್ತವಾದ ಪ್ರವೇಶ ಇದೆ. ಯಾವುದೇ ರೀತಿಯ ಟಿಕೆಟ್ಗಳನ್ನು ನಾವು ಇಟ್ಟಿಲ್ಲ, ಮತ್ತೆ ನಮ್ಮ ಆಹ್ವಾನ ಪತ್ರಿಕೆಯನ್ನು ಕೂಡ ತರಬೇಕು ಅನ್ನುವಂತಹ ಯಾವುದೇ ನಿಬಂಧನೆಗಳಿಲ್ಲ. ಮುಕ್ತವಾದ ಪ್ರವೇಶ, ಬರಬಹುದು, ನಮ್ಮ ಜೊತೆ ಸಂಗೀತ ಸಭೆಯಲ್ಲಿ ಭಾಗವಹಿಸಬಹುದು. ಮತ್ತೆ ಮೈಸೂರು ಆಕಾಶವಾಣಿ ಏನು ಈ ಬಾರಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯದ ಸಹಯೋಗದೊಂದಿಗೆ ಈ ಬಾರಿ ಮೊದಲ ಬಾರಿಗೆ ಮಾಡ್ತಾ ಇದ್ದೇವೆ. ಪ್ರಸಾರ ಭಾರತಿ ಹಾಗೂ ಸಂಸ್ಕೃತಿ ಸಚಿವಾಲಯದ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೆ. ಮತ್ತೆ ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ದೂರದರ್ಶನದ ಲೋಗೋವನ್ನು ತಾವು ಗಮನಿಸಬಹುದು. ಮೊದಲ ಬಾರಿಗೆ ಆಕಾಶವಾಣಿಯ ಸಂಗೀತ ಸಮ್ಮೇಳನವನ್ನ ದೂರದರ್ಶನ ಧ್ವನಿ ಮುದ್ರಣ ಮಾಡಿ ಪ್ರಸಾರ ಮಾಡ್ತಾ ಇದೆ. ಬೆಂಗಳೂರು ದೂರದರ್ಶನ ಈ ಒಂದು ಧ್ವನಿ ಮುದ್ರಣವನ್ನು ಮಾಡಿ ದೂರದರ್ಶನದಲ್ಲೂ ಕೂಡ ಈ ಕಾರ್ಯಕ್ರಮ ಪ್ರಸಾರ ಆಗ್ತದೆ. ಹಾಗಾಗಿ ನಾವೇನು ಕಲಾವಿದರನ್ನ ಕರೀತಾ ಇದ್ದೇವೆ ಅವರಿಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. ಒಂದು ಆಕಾಶವಾಣಿಯಲ್ಲಿ ಆ ಸುಮಾರಾಗಿ ಈ ದೇಶದ ಇಪ್ಪತ್ನಾಲ್ಕು ಕಡೆಗಳಲ್ಲಿ ನವೆಂಬರ್ ಎರಡನೇ ತಾರೀಕಿನಿಂದ ಈ ಸಮ್ಮೇಳನ ಆರಂಭ ಆಗಿದೆ. ನೀವು ಸಮ್ಮೇಳನ ಯಾಕೆ ಅಂತ ಕೇಳ್ಬೋದು, ಆದ್ರೆ ಇದು ಇಡೀ ದೇಶಾದ್ಯಂತ ನಡೀತಾ ಇರುವಂತಹ ಕಾರ್ಯಕ್ರಮ. ನವೆಂಬರ್ ಎರಡನೇ ತಾರೀಕಿನಿಂದ ಮುಂಬರೋ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ಭಾರತ ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಆಕಾಶವಾಣಿ ಸಂಗೀತ ಸಮ್ಮೇಳನ ನಡೆಯುತ್ತೆ. ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿನಲ್ಲಿ ಸಂಗೀತ ಸಮ್ಮೇಳನ ನಡೀತಾ ಇದೆ. ಇಪ್ಪತ್ತ್ ಮೂರನೇ ತಾರೀಕು ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲಾ ಸಂಗೀತ ಸಮ್ಮೇಳನದ ಕಾರ್ಯಕ್ರಮಗಳು ಧ್ವನಿ ಮುದ್ರಣ ಆಗಿ ಮುಗಿದ ಮೇಲೆ ಜನವರಿ ತಿಂಗಳಿನಿಂದ ಪ್ರತಿನಿತ್ಯ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ಈ ಏನು ಕಲಾವಿದರು ಪರ್ಫಾರ್ಮ್ ಮಾಡಿದ್ದಾರೆ ಇವರದನ್ನ ದೇಶವ್ಯಾಪಿ ಜಾಲದಲ್ಲಿ ನಾವು ಸಂಗೀತ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತೀವಿ. ಇದು ಬಹಳ ಹೆಗ್ಗಳಿಕೆಯ ವಿಚಾರ. ಯಾವುದೇ ಶಾಸ್ತ್ರೀಯ ಸಂಗೀತ ಕಲಾವಿದನಿಗೆ ಒಂದು ರಾಷ್ಟ್ರ ಮಟ್ಟದ ವೇದಿಕೆಯನ್ನ ಸೃಷ್ಟಿಸಿಕೊಡುವಂತಹ ಆಕಾಶವಾಣಿಯ ಸಂಗೀತ ಸಮ್ಮೇಳನ. ಸೊ ನಾವು ಜನಸಾಮಾನ್ಯರನ್ನಷ್ಟೇ ಆಹ್ವಾನಿಸ್ತಾ ಇಲ್ಲ, ನೀವು ಕೂಡ ನಿಮ್ಮ ಕುಟುಂಬ ವರ್ಗದವರ ಜೊತೆ ಬನ್ನಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಕೂಡ ಕರ್ಕೊಂಬನ್ನಿ. ಒಂದು ಸಂಗೀತ ರಸ ಸಂಜೆಯಲ್ಲಿ ನಮ್ಮ ಜೊತೆ ನೀವು ಕೂಡ ಇರಿ. ಮತ್ತೆ ನಮ್ಮ ಶಾಸ್ತ್ರೀಯ ಸಂಗೀತದ ಜೊತೆಗೆ ಜನಪದ ಮತ್ತೆ ಲಘು ಸಂಗೀತಕ್ಕೂ ಕೂಡ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕರೆ ಅಂಥವರನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ತರೋ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮ ಮೂಲಕ ಮೈಸೂರು ಆಕಾಶವಾಣಿ ಇದೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಖಿನಂದು ಮೈಸೂರಿನ ಕುವೆಂಪು ನಗರದಲ್ಲಿರುವಂತಹ ಗಾನಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ನಡೆಸ್ತಾ ಇರುವಂತಹ ಅರವತ್ತೇಳನೇ ಅಖಿಲ ಭಾರತ ಸಂಗೀತ ಸಮ್ಮೇಳನಕ್ಕೆ ಮುಕ್ತವಾದ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಕುಟುಂಬ ಸಮೇತರಾಗಿ ಬನ್ನಿ, ನಮ್ಮೊಂದಿಗಿರಿ, ನಮಗೆ ಸಹಕರಿಸಿ.
ನೂರು ವರ್ಷಕ್ಕೆ ಕಾಲಿಡುವಾಗ ಮತ್ತೆ ನಾವೆಲ್ಲರೂ ಸೇರೋಣ, ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ. ಆ ನೂರು ವರ್ಷದ ಹಾದಿಯಲ್ಲಿ ಇನ್ನೊಂದಷ್ಟು ಸಮ್ಮೇಳನಗಳು, ಸಂಗೀತ ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಎಲ್ಲವನ್ನೂ ಕವರ್ ಮಾಡ್ತಕ್ಕಂಥ ಒಂದು ಅವಕಾಶ ಆಗಲಿ. ನೀವು ಬನ್ನಿ, ನಿಮ್ಮ ಸಹಕಾರ ನಮಗಿರಲಿ. ನೀವು ಕಳೆದ ಬಾರಿ ಕೊಟ್ಟಂಥ ಸಹಕಾರದಿಂದ ಎಲ್ಲರಿಗೂ ತಲುಪಿದೆ. ಕರ್ನಾಟಕದ ಮೊದಲ ಆಕಾಶವಾಣಿ, ಆಕಾಶವಾಣಿಯನ್ನು ಹೆಸರನ್ನು ಕೊಟ್ಟಂತ ಆಕಾಶವಾಣಿ ಇವತ್ತು ದೇಶದಲ್ಲಿ ಆಕಾಶವಾಣಿ ಅಂತ ಹೆಸರಾಗಿ ಉಳ್ಕೊಳ್ತು. ಆಲ್ ಇಂಡಿಯಾ ರೇಡಿಯೋ ಈಗಿಲ್ಲ, ಅದು ಆಕಾಶವಾಣಿಯೇ. ವಿಶ್ವದಾದ್ಯಂತ ಪ್ರಸಾರಕ್ಕೆ ನಮ್ಮದೊಂದು ಆ್ಯಪ್ ಇದೆ, ನ್ಯೂಸ್ ಆನ್ ಏರ್ ಅಂತ, ಅದರಲ್ಲಿ ಇನ್ನೂರ ನಾಲ್ಕು ಚಾನಲ್ಗಳಿದ್ದಾವೆ. ಸೊ ನಾವು ಬರೀ ರಾಷ್ಟ್ರವ್ಯಾಪಿ ನಮ್ಮ ಟೆರೆಸ್ಟ್ರಿಯಲ್ ಟ್ರಾನ್ಸ್ಮಿಟರ್ಸ್ ಮೂಲಕ ನಾವು ಪ್ರಸಾರ ಮಾಡಿದ್ರೂ ವಿಶ್ವದಾದ್ಯಂತ ತಲುಪ್ತಾ ಇರೋದು ನಮ್ಮ ಆ್ಯಪ್ ಮೂಲಕ. ಇವತ್ತು ಮೈಸೂರು ಆಕಾಶವಾಣಿ ಕೇಂದ್ರಕ್ಕೆ ವಿದೇಶಗಳಲ್ಲಿ ತುಂಬ ಕೇಳುಗರಿದ್ದಾರೆ. ಇವತ್ತು ಬೆಳಗ್ಗೆ ಒಂದು ಕಾರ್ಯಕ್ರಮ ಆಗಿದೆ, ಅವ್ರದ್ದು ಅಮೆರಿಕದವರಿಗೆ ನಿನ್ನೆ ರಾತ್ರಿ ಇನ್ನು ಅವ್ರು ಕೇಳಿಬಿಟ್ಟು ಮೆಸೇಜ್ ಮಾಡಿದ್ದಾರೆ, ನಾವು ನಿನ್ನೆನೆ ಕೇಳಿದ್ದೀವಿ ಅಂತ. ಅದು ನಮಗೆ ಇವತ್ತು, ಅವರಿಗೆ ನಿನ್ನೆ. ನಾವು ರಾತ್ರಿ ಎಂಟರ್ಟೈನ್ಮೆಂಟಿಗೆ ಮೈಸೂರು ಆಕಾಶವಾಣಿ ಹಾಕ್ತೇವೆ, ಸಂಗೀತ ಕಾರ್ಯಕ್ರಮಗಳು ನಮಗೆ ನಮ್ಮ ಬೋರ್ಡಮ್ ಇಂದ ಹೊರಗೆ ತರ್ತವೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ಸಂಗೀತ ಉಳಿದಿದೆ ಅಂದ್ರೆ ಅದು ಆಕಾಶವಾಣಿಯಿಂದ, ನಿಮ್ಮೆಲ್ಲರ ಸಹಕಾರದಿಂದ ಅದು ಇನ್ನೂ ಬೆಳಗಲಿ. ಇಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳಿಗೂ ಅವಕಾಶ ಸಿಕ್ಕಿದೆ, ಇನ್ನೂ ಸಿಗುವಂತಾಗ್ಲಿ. ವಿಶ್ವದಾದ್ಯಂತ ವೇದಿಕೆಗಳು ಬಂದಿದ್ದಾವೆ ಅವರಿಗಾಗಿ ಇದು ಮಾಡ್ತಕ್ಕಂಥದ್ದು ಮಾಡಲಿ ಅಂತೇಳಿ ಆಶಿಸ್ತೇವೆ. ತಾವೆಲ್ಲ ಬಂದು ಇದಕ್ಕೆ ಸಹಕಾರ ಕೊಟ್ಟಿದ್ದೀರಿ. ಮತ್ತೆ ಮೇಡಮ್ ಇಬ್ಬರು ತಾವು ನಮ್ಮ ಕಾರ್ಯಕ್ರಮಗಳ ಜೊತೆಗೇನೆ ಇದ್ದೀರಿ ಮೊದಲಿಂದನೂ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಿ. ತಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.